ನಾರಾಯಣ ಆಗಬೇಕಾಗಿತ್ತಂದ್ರೆ, ಮಾಂಸ ಹೋಗಿ ಮಂತ್ರ ಆಗಬೇಕಾಗಿತ್ತಂದ್ರೆ, ಕಲ್ಲು ಹೋಗಿ ಮೂರ್ತಿ ಆಗ ದೇವರಾಗಬೇಕಾಗಿತ್ತಂದ್ರ ಅಂತಪ್ಪ ಶ್ರೋತ್ರಿ ಬ್ರಹ್ಮನಿಷ್ಠ ಸದ್ಗುರುವಿನ ಅನುಗ್ರಹ ಬೇಕಾಗ್ತದ, ಕೃಪೆ ಬೇಕಾಗ್ತದ, ಗುರುವಿನ ಅಂತಃಕರಣ ಗೆಲ್ಲಿಲಿಕ್ಕೆ ಬೇಕಾಗ್ತದ.
ಆಗಬೇಕಾಗಿದ್ರ ಹೌದು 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 ಹೌದಪ್ಪ.
ಅದಕ್ಕೆ ನಿಜಗುಣರು ಬಹಳ ಸುಂದರವಾಗಿ ಪುಣ್ಯಾತ್ಮರ ಪ್ರಥಮ ಪದ್ಯದಲ್ಲಿ ಹೇಳ್ತಾರ, ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳವುದೇ ನರರಿಗೆ ಮುಕುತಿ ಅಂತಕ್ಕಂಥ ಮಾತ ಹೇಳ್ತಾರೆ.
ಏನು ತಂದ್ರಿಪ್ಪ? ಹೇಳ್ತಾರ್ರಿಪ್ಪ.
ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳ್ ತಾತ್ಕಾಲವಾಗಿ ಅಂತ ಹೇಳ್ಯಾರ.
ಹೌದು ಹೌದು.
ಇಲ್ಲಿ ತನಕ ಪುಣ್ಯಾತ್ಮರು ಎಷ್ಟು ಜನ ಉಪದೇಶವನ್ನು ಕೇಳ್ಕೊತು ಬಂದರೆ ಯಾಕೆ ಮುಕ್ತ ಆಗ್ಲಿಕ್ಕೆ ಸಾಧ್ಯ ಇಲ್ಲ ತಿಳ್ಕೊಂಡು ಶಿಷ್ಯ ಸಂಶಯ ಮಾಡ್ತಾನ, ಪ್ರಶ್ನೆ ಮಾಡ್ತಾನ.
ಮಾಡ್ತಾರ, ಹೌದು.
ಅಲ್ಲಿ ಪುಣ್ಯಾತ್ಮರ ಕೇಳು ಪರಿ ಹೆಂಗೈತಿ ಅಂತ ಕೇಳಿದ್ರ, ಈ ಕೇಳು ಕಿವಿ ಪುಣ್ಯಾತ್ಮರನ್ನ ಹೆಂಗೆ ಇರಬೇಕು ಅಂತ ಕೇಳಿದ್ರ, ಈ ಬ್ಯಾಸಿಗೆ ಬಿಸಿಲಾಗ ಎಮ್ಮಿ ಹೋದ ನೀರ್ನ್ಯಾಗ ಬಿಟ್ಟಾಗ ಅದಕ್ಕೆ ಚಂದಿ ತಂದು ತೋರ್ಸು, ಹಸಿರು ತಂದು ತೋರ್ಸು, ಏನೋ ತೋರ್ಸು, ಆ ಎಮ್ಮಿ ನೀರ್ನ್ಯಾಂದ ಹೆಂಗ ಮ್ಯಾಲೆದ್ದು ಬರುವುದಿಲ್ಲ, ಹಂಗ ನೀನು ಪಾರಮಾರ್ಥ ಅಂತಕ್ಕಂಥ ಸರೋವರದಾಗ ಮುಳುಗಿದಾಗ ಈ ವಿಷಯದ ಕಡೆ ನಿನ್ನ ಮನಸ್ಸು ಹೋಗಬಾರದು, ಅದ್ರ ಕಡೆ ನೀ ಗಮನ ಕೊಡ್ಲಾರ್ದಂಗ ಗುರುವಿನ ಅಂತಃಕರಣ ಪೂರ್ವಕವಾಗಿ ಗುರುವಾಣಿಯನ್ನ.
ಹೆಂಗದಪ್ಪ ಕೇಳು ಪರಿ ಹೆಂಗಿರ್ಬೇಕ್ರಿಪ್ಪ? ಏನು ಬೇಕಾದ ತೋರಿಸಿದ್ರ ಬಿ ಬರುದಿಲ್ಲ. ಹೌದು, ಹೋಗಬಾರ್ದು. ಹೌದು.
ಅದಕ್ಕೆ ದಾಸ್ಯಮಾರ್ಯರು ಹೇಳ್ತಾರೆ, ಕಡಗಿಲಿಲ್ಲದ ಬಂಡಿ ಹೊಡಗೆಡುವುದೇ ಮಾಂಬುದೇ,
ಏನು ತಂದ್ರಿಪ್ಪ? ಹೌದು ಹೌದು
ಕಡಗಿಲಿಲ್ಲದ ಬಂಡಿ ಹೊಡಗೆಡುವುದೇ ಮಾಂಬುದೇ, ಕಡಗಿಲು ಬಂಡಿಗಾಧಾರ, ಕಡು ದರ್ಪವನ್ನೇರಿದ ಒಡಲೆಂಬ ಬಂಡಿಗೆ ಮೃಗ ಶರಣರ ನುಡಿ ಗಡನವೇ ಕಡಗಿಲು ಕಾಣ ರಾಮನಾಥ ಅಂತ ಹೇಳ್ತಾರೆ.
ಹೌದು ಹೇಳ್ತಾರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಈ ಭವದೊಳಗ ಬಂಡಿ ಹೊಡಿಬೇಕಾತಂದ್ರೆ ಎತ್ತ ಗಾಲಿ, ಅದಕ್ಕೆ ಕೀಲ ವ್ಯಕ್ತ ಆಗ್ತದೆ.
ಹಾ ಹೌದು ಬೇಕ್ರಿಪ್ಪ.
ಪುಣ್ಯಾತ್ಮರೇ, ಈ ಬದುಕಿನ ಬಂಡಿ ಸಾಗಬೇಕಾಗಿತ್ತಂತ ಇದಕ್ಕೆ ಏನು ಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಸತಿಪತಿ ಅಂತಕ್ಕಂಥ ಬಂಡಿಗೆ ಗಾಲಿಗೆ ಇಲ್ಲಿ ಕೀಲು ಬೇಕಂತ.
ಸಾಗಬೇಕಾಗಿದ್ರೆ ಇದಕ್ಕೇನು ಬೇಕ್ರಿಪ್ಪ? ಹೌದು. ಯಾವ ಕೇಳಬೇಕ್ರಿಪ್ಪ?
ಯಾರ ಕೀಲು ಬೇಕು ಅಂತ ಕೇಳಿದ್ರೆ ಸದ್ಗುರುವಿನ ಅನುಭವದ ನುಡಿಯೆಂಬ ಕೀಲ ನೀನು ಧರಿಸಿಕೊಂಡದ್ದಾದರೆ ಈ ತೇರ ಸುಲಲಿತವಾಗಿ ಪುಣ್ಯಾತ್ಮರೇ ತನ್ನ ನಿಜ ಸ್ಥಾನವನ್ನು ಮುಟ್ಟುತ್ತೈತಿ ಅಂತ ಹೇಳ್ತಾರೆ.
ಮುಟ್ಟುತ್ತದ.
ಮುಟ್ಟುತ್ತಂತೆ ಅಂತ ಹೇಳ್ಯಾರ.
ಹೌದು.
ಅದಕ್ಕೆ ಬಲ್ಲವ್ರು ಹೇಳ್ಕೊಂಡು ಬಂದಿರತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಗುರುವಿನ ಕರುಣೆ, ಗುರುವಿನ ಅನುಗ್ರಹ ಪಡೆಯದೆ ನರಜನ್ಮ ಬೇಡ ಅಂತಕ್ಕಂಥ ಮಾತು ಹೇಳ್ತಾರೆ.
ಏನ್ರಿಪ್ಪ? ಹೌದು ಹೌದು ಹೌದು
ಅದಕ್ಕೆ ಒಬ್ಬ ಶಿಷ್ಯ ಗುರುನಾಥನ ಮುಂದೆ ನಿಂತು ಬೇಡ್ಕೊತಾನ, ಗುರುವೇ ನಾನು ಒಂದು ಸೊನ್ನೆ ಸೊನ್ನೆಗೆಲ್ಲಿ ಬೆಲೆ ಇದೆ,
ಹೇಳ್ತಾರಿಪ್ಪ. ಏನು ತಂದ್ರಿಪ್ಪ? ಬೆಲೆ ಇದೆ.
ಸೊನ್ನೆ ನೂರು ಬರ್ದಿದ್ದೀವಿ ನಾವು, ಅದಕ್ಕೆ ಹಿಂದೆ ಅಂಕಿ ಇರಲಿಲ್ಲ ಅಂದ್ರೆ ಸೊನ್ನೆಗೆ ಬೆಲೆ ಇಲ್ಲಂತ.
ಹೌದು, ಬೆಲೆ ಇಲ್ಲ.
ಅದಕ್ಕೆ ಜ್ಞಾನಿ ಪುಣ್ಯಾತ್ಮ ಶಿಷ್ಯ ಮುಕ್ತನಾಗಬೇಕು ಅಂತಕ್ಕಂಥ ಆಪೇಕ್ಷೆ ಉಳ್ತಕ್ಕಂಥ ಶಿಷ್ಯ ಬಂದು ಗುರುನಾಥನ ಮುಂದೆ ತನು ನಿನ್ನದು, ಜೀವ ನಿನ್ನದು, ಮನ ನಿನ್ನದು ತಿಳ್ಕೊಂಡು ಅರ್ಪಣ ಮಾಡಿ ಕೇಳಕತ್ತೇನ.
ಹೌದು ಹೌದು.
ಗುರುವೇ ನಾನು ಒಂದು ಸೊನ್ನೆ ಸೊನ್ನೆ ಎಲ್ಲಿ ಬೆಲೆಯಿದೆ?
ಹೌದು ಹೌದಪ್ಪ.
ಸೊನ್ನೆಯಾಗಿ ಅಂಕಿಯಾಗಿ ನೀನು ಹಿಂದೆ ಬಂದರೆ ಬದುಕು ಸತ್ಯಂ ಶಿವಂ ಸುಂದರ ಅಂತಕ್ಕಂಥ ಮಾತು ಬರೀತಾರೆ ಪುಣ್ಯ.
ಬರಿತಾರ್ರಿಪ್ಪ.
ಅದಕ್ಕೆ ಈ ಜಗತ್ತಿನೊಳಗೆ ಗುರು ಅಂತಕ್ಕಂಥದ್ದು ಅಕ್ಷರ ಪುಣ್ಯಾತ್ಮರೇ, ಮಾನವನ ಸರ್ವಾಂಗೀಣ ಬದುಕಿನ ಘನತೆ ಮಹಿಮೆಯನ್ನು ಉತ್ತುಂಗಕ್ಕೆ ಏರಿಸಲಿಕ್ಕೆ ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತಿರತಕ್ಕಂಥವನೇ ಗುರು ಅಂತಕ್ಕ ರೂವಾರಿ ಅಂತಾರೆ. ಗುರುತರವಾಗಿರ್ತಕ್ಕಂಥ ರೂವಾರಿ ಆಗಿರ್ತಕ್ಕಂಥ ವಸ್ತು ಪುಣ್ಯಾತ್ಮರು ವ್ಯಕ್ತಿ ಅಲ್ಲ, ಅದೊಂದು ವಸ್ತು ಅಲ್ಲ, ನಮ್ಮೆಲ್ಲರ ಬದುಕಿನ ಶಕ್ತಿ, ಅದೊಂದು ಮಾರ್ಗದರ್ಶಕ, ಅದಕ್ಕೊಂದು ಬೆಳಕಂತ ಹೆಸರಿಟ್ಟಾರ.
ಹೌದು.
ಆ ಬೆಳಕಿನೊಳಗೆ ನಾವೆಲ್ಲ ಪಳಗೋದದು. ಕೇಳು.
ಹೌದು ಹೌದು. ಹಿಂದೆ ಅನೇಕ ಯೌನಿ ಬಂದು ಬಂದು.